ನಮಸ್ತೆ ಸ್ನೇಹಿತರೆ. ಸೊ ಈಗ ಆಲ್ರೆಡಿ ನಮ್ಮ ರಾಜ್ಯ ಸರ್ಕಾರದಲ್ಲಿ ಅನೇಕ ಸರ್ಕಾರಿ ಹುದ್ದೆಗೆ ಸಂಬಂಧಪಟ್ಟಂತಹ ಅನೇಕ ನೋಟಿಫಿಕೇಷನ್ ಕೂಡ ಬಂದಿದೆ. ಸೊ ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತಹ ನಾನು ನಿಮಗೆ ಸೈನ್ಸ್ ವಿಷಯದಲ್ಲಿ ಜೀವಶಾಸ್ತ್ರ, ಜೀವಶಾಸ್ತ್ರ ಟಾಪಿಕ್ ನಾನು ಇವತ್ತಿಂದ ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗ್ತೀನಿ. ಸೊ ಇದು Class no 01 ಆಗಿದೆ ಸ್ನೇಹಿತರೆ. ಸೊ Class no 01ರಲ್ಲಿ ನಾನು ನಿಮಗೆ ಜೀವನ ಕ್ರಿಯೆಗಳು, ಜೀವನ ಕ್ರಿಯೆಗಳು ಎಂದರೆ ಏನಂತ ನಿಮಗೆ ಡೀಟೇಲ್ ಎಕ್ಸ್ಪ್ಲೇನ್ ಮಾಡ್ಕೊ ಹೋಗ್ತೀನಿ. ಸೊ ಜೀವನ ಕ್ರಿಯೆಯಲ್ಲಿ ಮೇನಾಗಿ ಬರುವಂತಹ ಕಂಟೆಂಟ್ ಬಂದು ನಮಗೆ ಪೋಷಣೆ ಎಂದರೇನು, ಅದೇ ರೀತಿ ಆಹಾರ ಎಂದರೇನು, ಪೋಷಕಾಂಶಗಳು, ದ್ವಿತೀಯ ಸಂಶ್ಲೇಷಣೆ ಎಂದರೇನು, ಕೊಳೆತಿನಿಗಳು, ಪರಾವಲಂಬಿ, ಪಚನಕ್ರಿಯೆ, ವಿಸರ್ಜನೆ, ಅದೇ ರೀತಿ ಉಸಿರಾಟ, ಸಾಗಾಣಿಕೆ, ಹೃದಯ ಬಡಿತ ಎಂದರೇನು, ನಾಡಿ ಮಿಡಿತ ಎಂದರೇನು, ರಕ್ತದೊತ್ತಡ ಎಂದರೇನು, ಇಮ್ಮಡಿ ಪರಿಚಲನೆ ಎಂದರೇನು, ಅದೇ ರೀತಿ ಸಸ್ಯರಸದ ಎಂದರೇನು, ಅಂದರೆ ಸಸ್ಯರಸದ ಮೇಲೇರಿಕೆ ಎಂದರೇನು. ಸೊ ಈ ರೀತಿ ಇಲ್ಲಿರುವಂತಹ ಎಲ್ಲ ಟಾಪಿಕ್ಸನ್ನು ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗ್ತೀನಿ. ಸೊ ಅದೇ ರೀತಿ please subscribe CAD Design in Kannada YouTube channel, right? So ಹಾಗಾದರೆ ವಿತೌಟ್ ವೇಟಿಂಗ್ will start ಮಾಡೋಣ. ಸೊ ಮೊದಲಿಗೆ ಪೋಷಣೆ. ಸೊ ಪೋಷಣೆ ನಾವು ಇಂಗ್ಲೀಷಲ್ಲಿ ನ್ಯೂಟ್ರಿಷನ್ ಅಂತೇಳಿ ಕರೆಯುತ್ತೀವಿ. ಸೊ ಹಾಗಾದರೆ ಪೋಷಣೆ ಎಂದರೇನು ಸ್ನೇಹಿತರೆ? ನೋಡಿ, ಆಹಾರವನ್ನು ಸೇವಿಸಿ ಜೀರ್ಣಿಸಿ ದೇಹಗತ ಮಾಡಿಕೊಳ್ಳುವುದಕ್ಕೆ ನಾವು ಪೋಷಣೆ ಅಂತೇಳಿ ಕರೆಯುತ್ತೇವೆ, ರೈಟ್? ಸಿಂಪಲ್ ಆಗಿರುವಂತಹ ಒಂದು ವಾಕ್ಯವಾಗಿದೆ ಸ್ನೇಹಿತರೆ. ನೋಡಿ, ಪೋಷಣೆ ಎಂದರೇನು? ಸೊ ಮೊದಲು ನಮಗೆ ಇವೆಲ್ಲ ಬೇಸಿಕ್ ಕಾನ್ಸೆಪ್ಟ್ ಗೊತ್ತಿದ್ರೆ ನಾವು ಈ ಒಂದು ಸೈನ್ಸ್ ವಿಷಯವನ್ನು ಈಸಿಯಾಗಿ ನಾವು ಹಿಡಿತದಲ್ಲಿ ಇಟ್ಕೊಳ್ಳಬಹುದು. ಸೊ ಪೋಷಣೆ ಇಂಗ್ಲೀಷಲ್ಲಿ ನಾವು ನ್ಯೂಟ್ರಿಷನ್ ಅಂತೇಳಿ ಕರೆಯುತ್ತೀವಿ. ಸೊ ಪೋಷಣೆ ಎಂದರೇನು? ಆಹಾರವನ್ನು ಸೇವಿಸಿ ಜೀರ್ಣಿಸಿ ದೇಹಗತ ಮಾಡಿಕೊಳ್ಳುವುದಕ್ಕೆ ಪೋಷಣೆ ಅಂತೇಳಿ ಕರೆಯುತ್ತೇವೆ. ಸೊ ಅದೇ ರೀತಿ ಸೆಕೆಂಡ್ ಒನ್ ಬಂದು ಆಹಾರ. ಸೊ ಫುಡ್, ಇಂಗ್ಲೀಷಲ್ಲಿ ನಾವು ಫುಡ್ ಅಂತೇಳಿ ಕರೆಯುತ್ತೀವಿ. ನೋಡಿ ಸ್ನೇಹಿತರೆ, ಹಾಗಾದರೆ ಆಹಾರ ಎಂದರೇನು? ವಿವಿಧ ಜೀವನ ಕ್ರಿಯೆಗಳನ್ನು ನಿರ್ವಹಿಸಲು ಬೇಕಾದ ಶಕ್ತಿಯನ್ನು ಪಡೆದುಕೊಳ್ಳಲು ಜೀವಿಗಳು ಬಳಸುವ ವಸ್ತುಗಳಿಗೆ ನಾವು ಆಹಾರ ಅಂತೇಳಿ ಕರೆಯುತ್ತೀವಿ. ನೋಡಿ ಸ್ನೇಹಿತರೆ, ವಿವಿಧ ಜೀವನ ಕ್ರಿಯೆಗಳನ್ನು, ಸೊ ನೋಡಿ, ನಾವು ಕೆಲಸ ಮಾಡಲು, ಅದೇ ರೀತಿ ನಾವು ಓದಲು, ಬರೆಯಲು, ಸೊ ನಮಗೆ ಈ ಒಂದು ವಿವಿಧ ಜೀವನ ಕ್ರಿಯೆಗಳನ್ನು ನಿರ್ವಹಿಸಲು ಬೇಕಾದ ಶಕ್ತಿಯನ್ನು ನಾವು ಪಡೆದುಕೊಳ್ಳಲು ಜೀವಿಗಳು ಬಳಸುವ ವಸ್ತುಗಳಿಗೆ ನಾವು ಆಹಾರ ಅಂತೇಳಿ ಕರೆಯುತ್ತೇವೆ, ರೈಟ್? ಆಹಾರ ಅಂತೇಳಿ ಕರೆಯುತ್ತೇವೆ. ಸೊ ಅದೇ ರೀತಿ ಪೋಷಕಾಂಶಗಳು. ನೋಡಿ ಸ್ನೇಹಿತರೆ, ಪೋಷಕಾಂಶಗಳು ನ್ಯೂಟ್ರಿಯೆಂಟ್ಸ್ ಅಂತೇಳಿ ಕರೆಯುತ್ತೀವಿ. ಪೋಷಕಾಂಶಗಳಿಗೆ ನಾವು ನ್ಯೂಟ್ರಿಯೆಂಟ್ಸ್ ಅಂತೇಳಿ ಕರೆಯುತ್ತೀವಿ. ಆಹಾರದಲ್ಲಿರುವ ಸಂಯೋಜನಕಾರಿ ಘಟಕಗಳನ್ನು ನಾವು ಪೋಷಕಾಂಶಗಳು ಅಂತೇಳಿ ಕರೆಯುತ್ತೇವೆ. ನೋಡಿ ಸ್ನೇಹಿತರೆ, ನಾವು ತೆಗೆದುಕೊಳ್ಳುವಂತಹ ಆಹಾರದಲ್ಲಿರುವಂತಹ ಪ್ರಯೋಜನಕಾರಿ ಘಟಕಗಳನ್ನು ನಾವು ಪೋಷಕಾಂಶಗಳು ಅಂತೇಳಿ ಕರೆಯುತ್ತೇವೆ. ಸೊ ಅದೇ ರೀತಿ ದ್ಯುತಿ ಸಂಶ್ಲೇಷಣೆ, ಫೋಟೋಸಿಂಥೆಸಿಸ್ ಅಂತೇಳಿ ಕರೆಯುತ್ತೀವಿ ಇಂಗ್ಲೀಷಲ್ಲಿ. ದ್ಯುತಿ ಸಂಶ್ಲೇಷಣೆ ಅಂದರೆ ಇಂಗ್ಲೀಷಲ್ಲಿ ಫೋಟೋಸಿಂಥೆಸಿಸ್. ಹಾಗಾದರೆ ಫೋಟೋಸಿಂಥೆಸಿಸ್ ಅಂದರೆ ಏನು ಸ್ನೇಹಿತರೆ?
ನೋಡಿ ಸ್ನೇಹಿತರೆ, ಹಸಿರು ಸಸ್ಯಗಳು ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಲವಣಗಳನ್ನು ಸೌರಶಕ್ತಿಯ ಸಹಾಯದಿಂದ ಕ್ಲೋರೋಪ್ಲಾಸ್ಟ್ಗಳಲ್ಲಿ ಸಂಯೋಜಿಸಿ ಸರಳ ಸಾವಯವ ಪದಾರ್ಥಗಳನ್ನು ಉತ್ಪತ್ತಿ ಮಾಡುವುದಕ್ಕೆ ನಾವು ದ್ವಿತೀಯ ಸಂಶ್ಲೇಷಣೆ ಅಂತೇಳಿ ಕರೆಯುತ್ತೇವೆ. ನೋಡಿ, ಹಸಿರು ಸಸ್ಯಗಳು ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಲವಣಗಳನ್ನು ಸೌರಶಕ್ತಿಯ ಸಹಾಯದಿಂದ ಕ್ಲೋರೋಪ್ಲಾಸ್ಟ್ಗಳಲ್ಲಿ ಸಂಯೋಜಿಸಿ ಸರಳ ಸಾವಯವ ಪದಾರ್ಥಗಳನ್ನು ಉತ್ಪತ್ತಿ ಮಾಡುವುದಕ್ಕೆ ದ್ಯುತಿ ಸಂಶ್ಲೇಷಣೆ, ಫೋಟೋಸಿಂಥಸಿಸ್ ಅಂತೇಳಿ ಕರೆಯುತ್ತೇವೆ. ರೈಟ್. ಸೊ ಅದೇ ರೀತಿ ಕೊಳೆತಿನಿಗಳು. ನೋಡಿ ಸ್ನೇಹಿತರೆ, ಕೊಳೆತಿನಿಗಳು ಎಂದರೇನು? ಕೊಳೆಯುತ್ತಿರುವ ಹಾಗೂ ಸಾವಯವ ಪದಾರ್ಥಗಳಿಂದ ಪೋಷಣೆಯನ್ನು ಪಡೆಯುವ ಜೀವಿಗಳಿಗೆ ಕೊಳೆತಿನಿಗಳು ಅಂತೇಳಿ ಕರೆಯುತ್ತೇವೆ. ನೋಡಿ, ಕೊಳೆತಿನಿಗಳು ಎಂದರೇನು? ಕೊಳೆಯುತ್ತಿರುವ ಹಾಗೂ ಸಾವಯವ ಪದಾರ್ಥಗಳಿಂದ ಪೋಷಣೆಯನ್ನು ಪಡೆಯುವ ಜೀವಿಗಳಿಗೆ ನಾವು ಕೊಳೆತಿನಿಗಳು ಅಂತೇಳಿ ಕರೆಯುತ್ತೇವೆ. ಸೊ ಅದೇ ರೀತಿ ನೆಕ್ಸ್ಟ್ ಕಾನ್ಸೆಪ್ಟ್ ಬಂದು ಪರಾವಲಂಬಿ. ಸೊ ಹಾಗಾದರೆ ಪರಾವಲಂಬಿ ಎಂದರೇನು ಸ್ನೇಹಿತರೆ? ನೋಡಿ, ಬೇರೊಂದು ಪ್ರಭೇದಕ್ಕೆ ಸೇರಿದ ಜೀವಿಯಿಂದ ಆಹಾರ ಮತ್ತು ಆಶ್ರಯವನ್ನು ಪಡೆದುಕೊಳ್ಳುವ ಜೀವಿಯನ್ನು ನಾವು ಪರಾವಲಂಬಿ ಅಂತೇಳಿ ಕರೆಯುತ್ತೇವೆ. ನೋಡಿ, ಬೇರೊಂದು ಜೀವಿಯಿಂದ ಅಂದರೆ ಬೇರೊಂದು ಪ್ರಭೇದಕ್ಕೆ ಸೇರಿದ ಜೀವಿಯಿಂದ ಆಹಾರ ಆಗಿರಲಿ ಅಥವಾ ಆಶ್ರಯವನ್ನು ಪಡೆದುಕೊಳ್ಳುವ ಜೀವಿಯನ್ನು ನಾವು ಏನಂತೇಳಿ ಕರೆಯುತ್ತೀವಿ? ಪರಾವಲಂಬಿಗಳು ಅಂತೇಳಿ ಕರೆಯುತ್ತೇವೆ. ರೈಟ್. ಸೊ ಅದೇ ರೀತಿ ನೆಕ್ಸ್ಟ್ ಕಾನ್ಸೆಪ್ಟ್ ಪಚನಕ್ರಿಯೆ. ಸೊ ಪಚನಕ್ರಿಯೆ ಎಂದರೇನು? ನೋಡಿ ಸ್ನೇಹಿತರೆ, ಸಂಕೀರ್ಣ ಆಹಾರದ ಘಟಕಗಳನ್ನು ಜೀವಿಗಳು ಹೀರಿಕೊಂಡು ಸರಳ ರೂಪಕ್ಕೆ ಪರಿವರ್ತಿಸುವುದ ಒಂದು ಕ್ರಿಯೆ ನಾವು ಪಚನಕ್ರಿಯೆ ಅಂತೇಳಿ ಕರೆಯುತ್ತೇವೆ. ನೋಡಿ, ಸಂಕೀರ್ಣ ಆಹಾರದ ಘಟಕಗಳನ್ನು ಜೀವಿಗಳು ಹೀರಿಕೊಂಡು ಸರಳ ರೂಪಕ್ಕೆ ಪರಿವರ್ತಿಸುವುದನ್ನು ನಾವು ಪಚನಕ್ರಿಯೆ ಅಂತೇಳಿ ಕರೆಯುತ್ತೇವೆ. ರೈಟ್. ಸೊ ಅದೇ ರೀತಿ ಉಸಿರಾಟ. ಸೊ ಉಸಿರಾಟ ಎಂದರೆ ಸ್ನೇಹಿತರೆ, ಸೊ ನಾವು ಇಂಗ್ಲೀಷಲ್ಲಿ ರೆಸ್ಪಿರೇಷನ್ ಅಂತೇಳಿ ಕರೆಯುತ್ತೀವಿ. ನೋಡಿ, ಆಹಾರದಲ್ಲಿನ ಶಕ್ತಿಯನ್ನು ಉತ್ಕರ್ಷಣದ ಮೂಲಕ ಬಿಡುಗಡೆ ಮಾಡುವ ಪ್ರಕ್ರಿಯೆಗೆ ನಾವು ಉಸಿರಾಟ ಅಂತೇಳಿ ಕರೆಯುತ್ತೇವೆ. ಆಹಾರದಲ್ಲಿನ ಶಕ್ತಿಯನ್ನು ಉತ್ಕರ್ಷಣದ ಮೂಲಕ ಬಿಡುಗಡೆ ಮಾಡುವಂತಹ ಒಂದು ಪ್ರಕ್ರಿಯೆಗೆ ನಾವು ಉಸಿರಾಟ ಅಂತೇಳಿ ಕರೆಯುತ್ತೇವೆ. ಸೊ ಅದೇ ರೀತಿ ಇದು ರಿಪೀಟ್ ಆಗಿದೆ ಉಸಿರಾಟ ಅನ್ನೋದು. ಓಕೆ, ಸೊ ನೆಕ್ಸ್ಟ್ ಬಂದು ಹೃದಯ ಬಡಿತ. ಸೊ ಹೃದಯ ಬಡಿತ ಅಂತೇಳಿದೆ. ಸೊ ಇದು ನಾವು ಹಾರ್ಟ್ ಬೀಟ್ ಅಂತೇಳಿ ಕರೆಯುತ್ತೀವಿ. ಹಾಗಾದರೆ ಹೃದಯ ಬಡಿತ ಎಂದರೇನು? ನೋಡಿ ಸ್ನೇಹಿತರೆ, ಹೃದಯದ ಲಯಬದ್ಧವಾದ ಸಂಕೋಚನ ಮತ್ತು ವಿಕಾಸನವನ್ನು ನಾವು ಹೃದಯ ಬಡಿತ, ಹಾರ್ಟ್ ಬೀಟ್ ಅಂತೇಳಿ ಕರೆಯುತ್ತೇವೆ. ಹೃದಯದ ಲಯಬದ್ಧವಾದ ಸಂಕೋಚನ ಮತ್ತು ವಿಕಾಸನವನ್ನು ನಾವು ಹೃದಯ ಬಡಿತ ಅಂತೇಳಿ ಕರೆಯುತ್ತೇವೆ. ರೈಟ್. ಸೊ ಅದೇ ರೀತಿ ನೆಕ್ಸ್ಟ್ ನಾಡಿ ಮಿಡಿತ, ನಾವು ಪಲ್ಸ್ ಅಂತೇಳಿ ಕರಿತೀವಲ್ಲ, ಸೊ ಅದೇ ರೀತಿ ಹೃದಯ ಬಡಿತ ಬಗ್ಗೆ ಡಿಸ್ಕಷನ್ ಮಾಡಿದ್ದೀವಿ. ಇವಾಗ ನಾಡಿ ಮಿಡಿತ. ರಕ್ತವು ಹೃದಯದಿಂದ ಹೊರಕ್ಕೆ ತಳ್ಳಲ್ಪಟ್ಟಾಗ ಅಪಧಮನಿಗಳಲ್ಲಿ ಏರ್ಪಡುವ ಒತ್ತಡದ ಅಲೆಗಳಿಗೆ ನಾವು ನಾಡಿ ಮಿಡಿತ ಅಂತೇಳಿ ಕರೆಯುತ್ತೇವೆ.
ನೋಡಿ, ಸಿಂಪಲ್ ಆಗಿದೆ. ಸೊ ಹೃದಯವು ರಕ್ತದಿಂದ ಹೊರಕ್ಕೆ ತಳ್ಳಲ್ಪಟ್ಟಾಗ, ಸೊ ಬ್ಲಡ್ ಏನಿದೆಯಲ್ಲ, ಸೊ ನಮ್ಮ ಒಂದು ಹಾರ್ಟಿಂದ ಔಟ್ಸೈಡ್ ಅಂದರೆ ಹೊರಗಡೆ ತಳ್ಳಲ್ಪಟ್ಟಾಗ ಅಪಧಮನಿಗಳಲ್ಲಿ ಏರ್ಪಡುವಂತಹ ಒಂದು ಒತ್ತಡದ ಅಲೆಗಳಿಗೆ ನಾವು ನಾಡಿ ಮಿಡಿತ ಅಂತೇಳಿ ಕರೆಯುತ್ತೇವೆ. ಸೊ I think ನಿಮಗೆಲ್ಲರಿಗೂ ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇದೆ ಅನ್ಕೊಂತೀನಿ, ರೈಟ್? ಸೊ ಅದೇ ರೀತಿ ನೆಕ್ಸ್ಟ್ ಬಂದು ರಕ್ತದೊತ್ತಡ. ಸೊ ಬ್ಲಡ್ ಪ್ರೆಷರ್ ಅಂತೇಳಿ ನಾವು ಏನು ಕರಿತೀವಲ್ಲ, ಸೊ ಬ್ಲಡ್ ಪ್ರೆಷರ್ BP, ರಕ್ತದೊತ್ತಡ, ರೈಟ್? ಸೊ ಅದನ್ನು ನೋಡಿ ಏನಂತೇಳಿ ಕರಿತೀವಿ. ಸೊ ರಕ್ತ ಒತ್ತಡ ಅಂದರೆ ಅಪಧಮನಿಗಳ ಒಂದು ಸ್ಥಿತಿಸ್ಥಾಪಕ ಗೋಡೆಗಳ ಮೇಲೆ ರಕ್ತದ ರಭಸದ ಹರಿವಿಕೆಯು ಉಂಟು ಮಾಡುವಂತಹ ಒಂದು ಒತ್ತಡಕ್ಕೆ ನಾವು ರಕ್ತದೊತ್ತಡ ಅಂತೇಳಿ ಕರೆಯುತ್ತೇವೆ. ಸೊ ಬ್ಲಡ್ ಪ್ರೆಷರ್ ಅಂದರೆ ನೋಡಿ ಸ್ನೇಹಿತರೆ, ಅಪಧಮನಿಗಳ ಸ್ಥಿತಿಸ್ಥಾಪಕ ಗೋಡೆಗಳ ಮೇಲೆ ಸೊ ರಕ್ತದ ರಭಸದ ಹರಿವಿಕೆಯು ಉಂಟು ಮಾಡುವಂತಹ ಒಂದು ಒತ್ತಡಕ್ಕೆ ನಾವು ಬ್ಲಡ್ ಪ್ರೆಷರ್ ಅಥವಾ ರಕ್ತದೊತ್ತಡ ಅಂತೇಳಿ ಕರೆಯುತ್ತೇವೆ, ರೈಟ್? ಸೊ ಅದೇ ರೀತಿ ನೆಕ್ಸ್ಟ್ ಇಮ್ಮಡಿ ಪರಿಚಲನೆ. ಸೊ ಇಮ್ಮಡಿ ಪರಿಚಲನೆ ಡಬಲ್ ಸರ್ಕ್ಯುಲೇಷನ್ ಅಂತೇಳಿ ಕರೆಯುತ್ತೇವೆ. ನೋಡಿ, ದೇಹದಲ್ಲಿ ಒಂದು ಪರಿಚಲನೆಯನ್ನು ಪೂರ್ತಿ ಮಾಡಲು ರಕ್ತವು ಎರಡು ಬಾರಿ ಹೃದಯವನ್ನು ಹಾದು ಹೋಗುತ್ತದೆ. ಸೊ ಇದನ್ನು ನಾವು ಇಮ್ಮಡಿ ಪರಿಚಲನೆ ಅಂತೇಳಿ ಕರೆಯುತ್ತೇವೆ. ನೋಡಿ, ದೇಹದಲ್ಲಿ ಸೊ ಒಂದು ಪರಿಚಲನೆಯನ್ನು ಪೂರ್ತಿ ಮಾಡಲು ರಕ್ತವು ಎರಡು ಬಾರಿ ಹೃದಯವನ್ನು ಹಾದು ಹೋಗುತ್ತದೆ. ಸೊ ರೈಟ್, ಇದನ್ನು ನಾವು ಇಮ್ಮಡಿ ಪರಿಚಲನೆ ಅಂತೇಳಿ ಕರೆಯುತ್ತೇವೆ. ಸೊ ಅದೇ ರೀತಿ ನೆಕ್ಸ್ಟ್ ಸಸ್ಯರಸದ ಮೇಲೇರಿಕೆ. ಸಸ್ಯರಸದ ಮೇಲೇರಿಕೆ. ಸೊ ಇದು ನೋಡಿ, ಬೇರಿನಿಂದ ಹೀರಿಕೊಂಡ ನೀರು ಸಸ್ಯದ ತುದಿಯವರೆಗೆ ತಲುಪುವುದನ್ನು ನಾವು ಸಸ್ಯ ರಸದ ಮೇಲೇರಿಕೆ ಅಂತೇಳಿ ಕರೆಯುತ್ತೇವೆ, ರೈಟ್? ಬೇರಿನಿಂದ ಹೀರಿಕೊಂಡಂತಹ ನೀರು ಆ ಒಂದು ಸಸ್ಯದ ಎಲ್ಲ ತುದಿಗಳಿಗೆ ತಲುಪುವುದನ್ನು ನಾವು ಸಸ್ಯ. ಸೊ ಅದೇ ರೀತಿ ವಸ್ತು ಸ್ಥಾನವರಣ, ಟ್ರಾನ್ಸ್ಲೇಷನ್. ಸಸ್ಯಗಳಲ್ಲಿ ಸಾವಯವ ವಸ್ತುಗಳ ಒಂದು ಸಾಗಾಣಿಕೆಯನ್ನು ನಾವು ವಸ್ತು ಸ್ಥಾನಾಂತರಣ ಅಂತೇಳಿ ಕರೆಯುತ್ತೇವೆ, ರೈಟ್? ನೋಡಿ ಸ್ನೇಹಿತರೆ, ಅದೇ ರೀತಿ ವಸ್ತು ಸ್ಥಾನಾಂತರಣ ಅಂದ್ರೇನು? ಸಸ್ಯಗಳಲ್ಲಿನ ಸಾವಯವ ವಸ್ತುಗಳ ಸಾಗಾಣಿಕೆಯನ್ನು ನಾವು ವಸ್ತು ಸ್ಥಾನಾಂತರಣ ಅಂತೇಳಿ ಕರೆಯುತ್ತೇವೆ. ಸೊ ಅದೇ ರೀತಿ ವಿಸರ್ಜನೆ. ಸೊ ವಿಸರ್ಜನೆ ಅಂದರೆ ನೋಡಿ ಸ್ನೇಹಿತರೆ, ಚಯಾಪಚಯ ಕ್ರಿಯೆಯಿಂದ ದೇಹದಲ್ಲಿ ಉತ್ಪತ್ತಿಯಾಗುವ ತ್ಯಾಜ್ಯ ವಸ್ತುವನ್ನು ದೇಹದಿಂದ ಹೊರಹಾಕುವ ಒಂದು ಪ್ರಕ್ರಿಯೆಗೆ ವಿಸರ್ಜನೆ ಅಂತೇಳಿ ಕರೆಯುತ್ತೇವೆ, ರೈಟ್? ವಿಸರ್ಜನೆ ಅಂದ್ರೇನು? ಚಯಾಪಚಯ ಕ್ರಿಯೆಯಿಂದ ದೇಹದಲ್ಲಿ ಉತ್ಪತ್ತಿಯಾಗುವ ತ್ಯಾಜ್ಯ ವಸ್ತುವನ್ನು ದೇಹದಿಂದ ಹೊರಹಾಕುವಂಥ ಒಂದು ಪ್ರಕ್ರಿಯೆಗೆ ನಾವು ವಿಸರ್ಜನೆ ಅಂತೇಳಿ ಕರೆಯುತ್ತೇವೆ. ಸೊ ಇದಿಷ್ಟ ಇವತ್ತಿನ ಕ್ಲಾಸ್ ಸ್ನೇಹಿತರೆ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಪೋಷಣೆಯ ವಿಧಗಳು, ಅದೇ ರೀತಿ ಪರಪೋಷಣೆ ಮತ್ತು ಸ್ವಪೋಷಣೆ ಎಂದರೆ ಅಂತೇಳಿ ನಾವು ಡಿಸ್ಕಷನ್ ಮಾಡ್ಕೊತ ಹೋಗೋಣ. ಟೈಪ್ಸ್ ಆಫ್ ನ್ಯೂಟ್ರಿಷನ್ ಅಂತೇಳಿ ಕರಿತೀವಿ. So there are two types, ಒಂದು ಸ್ವಪೋಷಣೆ ಮತ್ತು ಪರಪೋಷಣೆ. ಸೊ ಇದು ಇವತ್ತಿಗೆ ಇಲ್ಲಿಗೆ ಸಾಕು. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಇದರ ಬಗ್ಗೆ ಡೀಟೇಲ್ ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗ್ತೀನಿ. ಸೊ ಈ ವಿಡಿಯೋ ಬಂದು ನಿಮಗೆ KAS, UPSC, ಅದೇ ರೀತಿ ನಮ್ಮ ರಾಜ್ಯದ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ತುಂಬ ಯೂಸ್ಫುಲ್ ಆಗುತ್ತೆ. So please subscribe CAD Design in Kannada YouTube channel, and I am your Ramesh Chavan. Please like, share and subscribe. Thank you, thank you everyone.